ನಮ್ಮ ಸಮಾಜದ ಕಾಗಿನೆಲೆ ಗುರುಪೀಠದ ಮೂರು ಜನ ಸ್ವಾಮೀಜಿಗಳು ಮತ್ತು ನಮ್ಮ ವಿಶ್ವನಾಥ್ ಅವರು, ರೇವಣ್ಣವರು, ನಮ್ಮ ಈ ಸಮಿತಿಯ ಅಧ್ಯಕ್ಷರಾದಂಥ ವಿರೂಪಾಕ್ಷಪ್ಪ, ಎಲ್ಲ ನಮ್ಮ ಸಮುದಾಯ ಮುಖಂಡರುಗಳು ಸೇರಿ ಇವತ್ತು ಕುರುಬ ಸಮುದಾಯವನ್ನು STಗೆ ಸೇರಿಸಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲಿಕ್ಕೆ ಇವತ್ತು ಮನವಿಯನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲ ಸಮುದಾಯಗಳಿಗೆ ನಿಗಮವನ್ನು ಸ್ಥಾಪನೆ ಮಾಡಿದ್ದಾರೆ. ಈಗಾಗಲೇ ಅವರಿಗೆ ನೂರಾರು ಕೋಟಿ ಹಣವನ್ನು ಕೂಡ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕುರುಬ ಸಮುದಾಯ ಮೂರನೇ ಸ್ಥಾನದಲ್ಲಿರ್ತಕ್ಕಂಥ ಒಂದು ದೊಡ್ಡ ಸಮುದಾಯ. ನಮಗೂ ಕೂಡ ಒಂದು ನಿಗಮದ ಸ್ಥಾಪನೆ ಮಾಡಿ ನಮಗೂ ಒಂದು 500 ಕೋಟಿ ರೂಪಾಯಿ ಹಣ ನಮ್ಮ ಸಮುದಾಯಕ್ಕೆ ಕೊಡಬೇಕು ಅನ್ನೋ ಮನವಿಯನ್ನು ನಾವು ಕೊಟ್ಟಿದ್ದೇವೆ.
ಕಾಗಿನೆಲೆ ಪೀಠದ ಪೂಜ್ಯ ಸ್ವಾಮೀಜಿಗಳು ಶಾಸಕರ ನಿಯೋಗವನ್ನ ಸಚಿವರು ಮತ್ತು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದರು. ತಮ್ಮನ್ನ ಭೇಟಿ ಮಾಡಲು ಬಂದ ಸ್ವಾಮಿಗಳಿಗೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಶಾಲ್ ಹೊದಿಸಿ, ಹಾರವನ್ನ ಹಾಕಿ, ಹಣ್ಣು ಹಂಪಲುಗಳನ್ನು ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಸಚಿವರಾದ ಬಸವರಾಜ ಬೊಮ್ಮಾಯಿ, ವಿ ಸೋಮಣ್ಣ, ವಿಧಾನ ಪರಿಷತ್ ಸದಸ್ಯರಾದ ವಿಶ್ವನಾಥ್, mtb nagaraj ಮತ್ತು ಶಂಕರ್ ಉಪಸ್ಥಿತರಿದ್ದರು.
ಸಾಕು, ಸಾಕು.
ಮುಂದಕ್ಕೆ ಹೋಗಿ ರಾಮಾನುಜ, ಮುಂದಕ್ಕೆ ಹೋಗಿ.